ಮಂಗಾರಿ ನನ್ನ ಮೊಬೈಲ್.
ಏಪ್ರಿಲ್ ಮೇನಲ್ಲೆಲ್ಲಂದು ಮನೆ ಒಳಗಡೆನೂ ಹೋಗ್ಲಿಗೆಲ್ಲ ತಿನ್ನೋದಕ್ಕೆ
21ಕ್ಕೆ ಶಾಲೆ.
ಕೂಡ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 3:30, ಮಧ್ಯಾಹ್ನ 3:30. ಅಮ್ಮ ಮನೆಗೆ ಹೊರಟಿದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗ್ತದೆ, ವಿಡಿಯೋ ಹೋಗ್ತಾ ಇದ್ದ ಹಾಗ್ಲೇನೆ ಅಮ್ಮನ ಮನೆಗೆ ಪ್ರಯಾಣ. ಬೆಳಿಗ್ಗೆನೆ ಹೋಗ್ಬೇಕಿತ್ತು, ಗುರುವಾರ ಅಲ್ವಾ, ಒಂದು ಹೊತ್ತು ಊಟ ಇಲ್ಲೇನೆ ಊಟ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತ. ಊಟ ಎಲ್ಲ ಮುಗಿಸಿ ಪಾಪು ಕೂಡ ಅವ್ರ ಅಜ್ಜಿ ಮನೆಗೆ ಹೋದ. ಅವ್ನು ಹೋಗ್ಲಿ ಅಂತ ವೇಟ್ ಮಾಡ್ತಾ ಇದ್ವಿ. ಮತ್ತೆ ಅವನಿಗಿಂತ ಮುಂಚೆ ನಾವು ಹೊರಟಿದ್ ನೋಡಿದ್ರೆ ಎಲ್ಲಿ ಹೋಗ್ತೀಯಾ ಚಿಕ್ಕಮ್ಮ, ನನ್ನನ್ನು ಏನಕ್ಕೆ ಬಿಟ್ಟು ಹೋಗ್ತೀಯಾ ಅಂತೆಲ್ಲ ಕೇಳ್ತಾನೆ. ಮತ್ತೆ ಹೊರಡೋ ಟೈಮ್ನಲ್ಲಿ ಅವನಿಗೆ ಬೇಜಾರು ಮಾಡೋದು ಬೇಡ, ಅವ್ನು ಹೋಗಿ ಅವ್ರ ಅಜ್ಜಿ ಮನೆ ತಲುಪಲಿ, ನಂತರ ನಾವು ಹೋದ್ರೆ ಆಯ್ತು ಅಂತ ಇವಾಗ ಹೊರಡ್ತಾ ಇದ್ದೀವಿ. ಇನ್ನ ಒಂದೇನಂತಂದ್ರೆ, ತುಂಬಾ ಜನ ಕೇಳ್ತಿರ್ತಿದ್ರು ನಿಮ್ ಕೋ ಸಿಸ್ಟರ್ ತವ್ರ ಮನೆಯಲ್ಲಿ ವಿದ್ಯಾ ಅವರೇ ಅಂತ. ನಮ್ಮ ಅಮ್ಮ ಮನೆ ರೂಟೇನೆ, ಆದ್ರೆ ಅಮ್ಮನ ಮನೆಗಿಂತಲೂ ಒಂದು 7-8 ಕಿಲೋಮೀಟರ್ ಹಿಂದೆ ಆಗ್ತದೆ ಅಕ್ಕನ ತವ್ರ ಮನೆ. ಹೈವೇಯಿಂದ ಸ್ವಲ್ಪ ಪಕ್ಕದಲ್ಲೇನೆ ಇದೆ, ಆದ್ರೆ ಗೊತ್ತಾಗೋದಿಲ್ಲ, ತೋಟ ಎಲ್ಲ ಇರ್ತದಲ್ವ ನಮ್ ಕಡೆ. ಹಾಗಾಗಿ ತುಂಬಾ ಜನ ಹಾಗೆ ಕೇಳ್ತಾ ಇದ್ರಿ, ಪಾಪುಗೆ ರಜಾ ಶುರುವಾಗಿದ್ಯಾ ವಿದ್ಯಾ ಅವರೇ ಅಂತ. ಹೌದು, ಪಾಪುಗೆ ನಿನ್ನೆಯಿಂದನೇ ರಜಾ ಸ್ಟಾರ್ಟ್ ಆಗಿದೆ, ಇವತ್ತು ಹೊರಟಿದ್ದಾರೆ. ಬನ್ನಿ ಸ್ನೇಹಿತರೆ, ನಾವು ಕೂಡ ಹೊರಡುವ.
ಮನೆ ಕೀ ಎಲ್ಲ ಹಾಕ್ಬಿಟ್ಟು ಹೊರಟ್ವಿ. ಹಾಗೆ ಬರ್ತಾ ಮಲಬಾರ್ ಬೇಕ್ರಿನಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು ಅಲ್ಲಿಂದ ಸೀದಾ ಬಂದ್ವಿ. ಇದ್ ಬಂದು ಹೊನ್ನಾವರ ಶರಾವತಿ ಬ್ರಿಡ್ಜು. ನನ್ಗೆ ಜಾಸ್ತಿ ಎಲ್ಲೂ ಕೂಡ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಲ್ಯಾಪ್ಟಾಪ್ ಬ್ಯಾಗ್ ಇತ್ತು, ಬಟ್ಟೆ ಬ್ಯಾಗ್ ಇತ್ತು, ಹಾಗೆ ಸ್ನ್ಯಾಕ್ಸ್ದು ಕವರ್ ಇತ್ತು. ಟೂ ವೀಲರ್ ಅಲ್ಲಿ ಸ್ವಲ್ಪ ಹೋಗೋದು ಕಷ್ಟನೇ. ಸುಮಾರು ದೂರ ಬರ್ಬೇಕು ಅಮ್ಮನ ಮನೆಗೆ, ಏನಿಲ್ಲ ಅಂತಂದ್ರೂ 1 ಅವರ್ ಬರ್ಬೇಕು. ಕಾರಲ್ಲಾದ್ರೆ ಸ್ವಲ್ಪ ಬೇಗನೆ ಬಂದು ತಲುಪಬಹುದು, ಟೂ ವೀಲರ್ ಅಲ್ಲಿ ಬೇಗನೆ ಬರೋದಕ್ಕಾಗೋದಿಲ್ಲ. ಹಾಗೆ ತುಂಬಾ ಚೆನ್ನಾಗಿ ಬಿಸ್ಲಿತ್ತು, ಎಲ್ಲಿ ಮಳೆ ಬರ್ತದೇನೋ ಅನ್ಕೊಳ್ತಾನೆ ಬಂದ್ವಿ, ಆದ್ರೆ ಎಲ್ಲೂ ಕೂಡ ಮಳೆ ಸಿಕ್ಕಿಲ್ಲ. ಅಮ್ಮ ಮನೆ ರೂಟಿಗೆ ಎಂಟ್ರಿ ಆದ್ವಿ. ತುಂಬಾ ಜನ ಯಾವಾಗ್ಲೂ ಕೇಳ್ತಿರ್ತಿದ್ರಿ ಅಲ್ವಾ, ಅಮ್ಮನ್ ಮನೆಗೆ ಯಾವಾಗ ಹೋಗ್ತೀರಿ ವಿದ್ಯಾ, ಅಮ್ಮನ್ ಮನೆ ವ್ಲಾಗ್ಸ್ ಯಾವಾಗ ಬರ್ತದೆ ಅಂತ. ಇನ್ನ ಸ್ವಲ್ಪ ದಿನ ಅಮ್ಮನ್ ಮನೆಯ ವ್ಲಾಗ್ಸ್ ಬರ್ತದೆ. ತುಂಬಾ ದಿನ ಆಗಿತ್ತು ನಾನು ವಿಡಿಯೋ ಹಾಕ್ದೇನೆ, ಅಮ್ಮನ್ ಮನೆಗ್ ಬಂದಿದ್ದೆ. ಹಾಗಾಗಿ ನನ್ಗೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರ್ಲಿಲ್ಲ.
ನಮ್ಮೂರು ಲ್ಯಾಪ್ಟಾಪ್ ಬ್ಯಾಗು, ಬಟ್ಟೆ ಬ್ಯಾಗು ಅಂತ ಹೇಳಿ ಗಾಡಿನಲ್ಲಿ ಬರೋದು ಸರ್ಕಸ್ ಅಲ್ಲ, ಟೂ ವೀಲರಲ್ಲಿ. ಲ್ಯಾಪ್ಟಾಪ್ ತಗೊಂಡು ಹೋಗ್ಲಿಲ್ಲ ಅಂದ್ರೆ ಇನ್ನೂ ಒಂದ್ 2 ದಿನ ವಿಡಿಯೋ ಗ್ಯಾಪ್ ಆಗ್ತದೆ ಅಂತ, ಎಡಿಟಿಂಗ್ ಬೇಕಾಗ್ತದೆ ಅಂತ ಲ್ಯಾಪ್ಟಾಪ್ ತಗೊಂಡಿದ್ದೆ ಅಲ್ವಾ ರೀ? ಆಲ್ರೆಡಿ 2 ಡೇಸ್ ಆಯಿತು ವಿಡಿಯೋ ಹಾಕ್ತೀನಿ, ನಾಳೆನಾದ್ರೂ ವಿಡಿಯೋ ಹಾಕುವ. ಎಲ್ಲಿ ನೋಡಿದ್ರು ಮಂಗಾರಿ ನನ್ನ ಮೊಬೈಲ್ ಅಲ್ಲ.
ಲೈನ್ ಮೇಲೆಲ್ಲ ಕೂತ್ಬಿಟ್ಟಿದೆ, ಕೇಬಲ್ ವೈರ್ ಮೇಲೆಲ್ಲ. ನಮ್ಮನೆಯವರು ಟೂ ವೀಲರಲ್ಲಿ ಎಲ್ಲಾದ್ರೂ ಹೋಗೋದಕ್ಕೆ ಪ್ರಾಬ್ಲಮ್ ಏನಂದ್ರೆ, ಕುತ್ಕೊಂಡಾಗ ಕಾಲಿಟ್ಕೊಳ್ತೀವಿ ಅಲ್ವಾ ಸ್ಟ್ಯಾಂಡು, ಅದೇ ಇಲ್ಲ. ಅದು ಹಾಕ್ಸೋದಕ್ಕೆ ಲಾಸ್ಟ್ ಟೈಮ್ ಹೋಗಿದ್ದು, ಗ್ಯಾರೇಜ್ ಅವರು ಬ್ಯುಸಿ ಇದ್ದೀವಿ ಅಂತ ಹೇಳಿದ್ರು. ಇನ್ನೊಮ್ಮೆ ನಮ್ಮ ಮನೆಯವ್ರು ಹೋಗ್ಲಿಲ್ಲ. ಆ ಸ್ಟ್ಯಾಂಡ್ ಇದ್ದಿದ್ದು ಎಲ್ಲೋ ಬಿದ್ದು ಹೋಗಿದ್ದು ನಮ್ಮ ಮನೆಯವ್ರಿಗೆ ಗೊತ್ತಾಗ್ಲಿಲ್ಲ ಅಲ್ವಾ? ಇಬ್ರು ಏನ್ ಫೈಟಿಂಗ್ ಮಾಡ್ಕೊಂಡಿರ್ತಾರೆ ಕೇಳಿ, ಮಣ್ ಮಣ್ ಮಾಡ್ಕೊಂಡವ್ರು.
ಅಮ್ಮನ್ ಮನೆ ಹತ್ತತ್ರನೇ ಬಂದ್ವಿ ಇವಾಗ. ಇಲ್ಲೇನೆ ಟೂ ವೀಲರ್ ಅನ್ನ ಇಟ್ಬಿಟ್ಟು ಈ ಹಳ್ಳನ ದಾಟ್ಕೊಂಡ್ ಹೋಗ್ತೀವಿ. ಅಣ್ಣ ಹೊರಗಡೆ ಹೋಗಿದ್ದಾರೆ, ಆದ್ರೆ ಅಣ್ಣ ಕೂಡ ಇವತ್ತು ಟೂ ವೀಲರ್ ಅಲ್ಲಿ ಹೋಗಿದ್ದಾರೆ. ಅಣ್ಣದು ಗಾಡಿದು ಟೈರ್ ಪಂಚರ್ ಆಗಿತ್ತು, ಹಾಗಾಗಿ ಈ ಹಳ್ಳದಲ್ಲಿ ಸ್ವಲ್ಪ ಜಾಸ್ತಿನೇ ನೀರಿದೆ. ಏಪ್ರಿಲ್ ಮೇನಲ್ಲೆಲ್ಲ ನೀರಿರೋದಿಲ್ಲ, ಆದ್ರೆ ಈ ಟೈಮ್ ನಲ್ಲಿ ನೀರಿರ್ತದೆ. ನಾನು ಕಲ್ ಮೇಲ್ ಹತ್ಕೊಂಡ್ ಹೋಗುವ, ಈ ಪ್ಯಾಂಟ್ ಎಲ್ಲ ಒದ್ದೆ ಆಗ್ತದೆ ಅಂತ ಕಲ್ ಮೇಲ್ ಬರೋದಕ್ ಟ್ರೈ ಮಾಡ್ದೆ, ಅದು ಜಾರ್ತಾ ಇತ್ತು. ನಮ್ಮನೆಯವ್ರ ಹತ್ರ ಹೇಳ್ತಾ ಇದ್ದೆ ನಿಧಾನಕ್ ಬನ್ನಿ ಅಂತ. ಮಳೆ ಸ್ಟಾಪ್ ಆಗ್ಲಿಲ್ಲ ಅಲ್ವಾ, ಹಾಗಾಗಿ ಈ ಹಳ್ಳದಲ್ಲೂ ಕೂಡ ನೀರು ಕಡಿಮೆ ಆಗ್ಲಿಲ್ಲ. ತುಂಬಾ ಜೋರ್ ಮಳೆ ಇದ್ದಾಗೆಲ್ಲ ಈ ಹಳ್ಳ ದಾಟೋದಕ್ಕಾಗೋದಿಲ್ಲ. ಇನ್ನ ಒಂದ್ ರೂಟ್ ಇಂದ ಬರ್ತೀವಿ ನಾವು. ಲಾಸ್ಟ್ ಟೈಮ್ ನಾನ್ ಬಂದಿದ್ದೆ ಅಲ್ವಾ, ಪಕ್ಕದ ಮನೆ ಅತ್ತಿಗೆ ಮನೆ ಇದೆ ಅಂತ ಹೇಳಿದ್ದೆ ಅಲ್ವಾ, ಆ ಕಡೆ ರೂಟ್ ಇಂದ ಬರ್ತೀವಿ. ಅಲ್ಲಿ ಹಳ್ಳಕ್ಕೆಲ್ಲ ಬ್ರಿಡ್ಜ್ ಇದೆ. ತೋಟದಲ್ಲಿರೋ ಹಸಿ ಎಲ್ಲ ತೆಗ್ದ್ಬಿಟ್ಟು ತೋಟ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದಾರೆ. ಹಸಿ ಹುಲ್ಲೆಲ್ಲ ತೆಗ್ದ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಎಷ್ಟ್ ಚಂದ ಕಾಣಿಸ್ತಾ ಇದೆ ನೋಡ್ರಿ ಅಂತ. ಹಾಗೆ ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ರು ನಮ್ಮ ಮನೆಯವ್ರು ಅಲ್ಲೇ ನಿಂತ್ಕೊಂಡು. ಇಲ್ಲೆಲ್ಲ ಈ ಬೇಲಿ ಹಾಕಿದ್ದಾರೆ, ನಾವು ಹೈಬೆಕ್ಸ್ ಅಂತ ಹೇಳ್ತೀವಿ. ರೀಸನ್ ಇಷ್ಟೇನೆ, ಹಂದಿ ಎಲ್ಲ ಬಂದು ಈ ಅಡಕೆ ಸಸಿ, ತೆಂಗಿನ ಸಸಿ ಎಲ್ಲ ತಿಂದ್ಕೊಂಡು ಹೊರಟೋಗ್ತದೆ ಅಂತ ಹಾಕಿರುವಂತದ್ದು. ಅದಕ್ಕೆ ಬ್ಯಾಟ್ರಿನ ಹಾಕಿಲ್ಲ, ಹಾಗೆ ಸರ್ಗಿನ ಎಳ್ದ್ಬಿಟ್ಟು ಇಟ್ಟಿದ್ದಾರೆ. ಅಮ್ಮನ್ ಮನೆಗೆ ಬಂದು ತಲುಪಿದ್ವಿ. ತೇಜಸ್ ಇಲ್ಲೇ ಇದ್ದ, ಆದ್ರೆ ಅಣ್ಣ ಅತ್ಗೆ ಹೊರಗಡೆ ಹೋಗಿದ್ರು, ಅವ್ರ ಅತ್ತೆ ಮನೆಗ್ ಹೋಗಿದ್ರು. ಅತ್ಗೆ ತೇಜಸ್ ಹಂಗೆ ಬಿಟ್ಬಿಟ್ಟು ಹೋಗಿದ್ರಂತೆ. ನಾನ್ ಕೇಳ್ತಾ ಇದ್ದೆ ತೇಜಸ್ ಹಂಗೆ, ನೀನ್ ಹೋಗ್ಲಿಲ್ವಾ ಮಗ್ನೆ ಅಂತ. ಅಕ್ಕ ಕೂಡ ಬಂದಿದ್ದಾರೆ. ಅಕ್ಕ ಬಂದು 2-3 ಡೇಸ್ ಆಗಿತ್ತು. ಅಕ್ಕನ್ ಮಗಳು ಅನುಶ್ರೀ, ಇವಳ ಹೆಸರು, ಹೈಟ್ ಆಗಿದ್ದಾಳೆ ಅಲ್ವಾ, ಇವಾಗ 2ನೇ ಕ್ಲಾಸು ಅನುಶ್ರೀ ಬಂದು. ಇವ್ರಿಬ್ರುನು ಸೇರ್ಕೊಂಡು ಒಂದು ಪುಟ್ಟದಾಗಿ ಮನೆ ಕಟ್ಟಿದಾರಂತೆ. ಬಂದಿದ್ದೆ ಇದೊಂದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರು. ಬಂದು ಮನೆ ಒಳಗಡೆನೂ ಹೋಗ್ಲಿಲ್ಲ, ವಿಡಿಯೋ ಮಾಡೋದಕ್ಕೆ ಕರಿತಾ ಇದ್ರು. ನಮ್ಮನೆಯವ್ರು ಹೋಗ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ರು. ಅನಿ ಮತ್ತೆ ತೇಜಸ್ ಸೇರ್ಕೊಂಡು ಮನೆ ಕಟ್ಟಿರೋದು ಆ ಪುಟ್ಟ ಮನೆನ. ನಮ್ಮನೆಯವ್ರು ಬಂದಿದ್ದೆ ಎಮ್ಮೆನ ವಿಡಿಯೋ ಮಾಡ್ಕೊಳ್ತಾ ಇದ್ರು. ವಿಡಿಯೋ ಎಲ್ಲ ಮಾಡ್ತಾ ಇದ್ರೆ ನಮ್ಮನೆ ನೋಡ್ತಾ ನಿಂತ್ಕೊಳ್ತದೆ ಎಮ್ಮೆ. ಹತ್ರ ಹೋದ್ರೆ ಸ್ವಲ್ಪ ಹೆದರ್ತದೆ. ನಾನು ಒಳಗಡೆ ಹೋಗ್ಬಿಟ್ಟು ಕುತ್ಕೊಂಡಿದ್ದೆ, ಅಮ್ಮನ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ. ಹಾಗೆ ಮಕ್ಳಿಗೆಲ್ಲ ತಿನ್ನೋದಕ್ಕೆ ಚಿಕ್ಕದ್ದು ಚಾಕ್ಲೇಟ್ ಪ್ಯಾಕೆಟ್ ತಂದಿದ್ದೆ, ಅದನ್ನ ಕೊಡ್ತಾ ಇದ್ದೆ. ನಮ್ಮ ಅಜ್ಜಿ, ನಮ್ಮ ಅಜ್ಜ, ನಮ್ಮ ತಂದೆಯವರು ಮಹಾಲಯದಲ್ಲಿ ಎಡೆ ಇಡ್ತೀವಿ ಅಲ್ವಾ, ಹಾಗಾಗಿ ಫೋಟೋನ ಹೊರಗಡೆ ಇಟ್ಟಿದ್ರು. ಪೂಜೆಗೆ ಅಂತ ಇಟ್ಟಿದ್ದಾಗಿತ್ತು, ಇಲ್ಲೇ ಇತ್ತು. ಬಂದಿದ್ದೆ ಮೊದ್ಲಿಗೆ ಡ್ರೆಸ್ ಚೇಂಜ್ ಮಾಡೋಣ ಅಂತ ಅನ್ಕೊಂಡೆ. ಏನಕ್ಕೆ ಅಂತಂದ್ರೆ ಪ್ಯಾಂಟ್ ಎಲ್ಲ ಸ್ವಲ್ಪ ಒದ್ದೆ ಆಗ್ಬಿಟ್ಟಿತ್ತು, ಹಾಗಾಗಿ.
ಅಮ್ಮ ಅಷ್ಟ್ರಲ್ಲಿ ಟೀ ಮಾಡ್ತೀನಿ ಅಂತ ಒಳಗಡೆ ಹೋಗಿದ್ರು. ಅಕ್ಕ ಸ್ನಾನಕ್ಕೆ ಹೋಗಿದ್ರು ನಾನ್ ಬರೋ ಟೈಮ್ನಲ್ಲಿ. ಮಕ್ಳೆಲ್ಲ ನನ್ನ ಹತ್ರ ಏನೋ ಹೇಳ್ತಾ ಇದ್ರು, ನಾನ್ ಹಾಗಾಗಿ ಅಲ್ಲೇ ಕೇಳ್ತಾ ನಿಂತಿದ್ದೆ. ಅಡ್ಕೆ ಎಲ್ಲ ಆರ್ಸ್ಬಿಟ್ಟು ಒಂದು ಚೀಲದಲ್ಲಿ ತುಂಬಿಟ್ಟಿದ್ದಾರೆ. ಇವಾಗ ಅಡಕೆ ಬೀಳೋದಕ್ ಸ್ಟಾರ್ಟ್ ಆಗಿದೆ. ನೀವು ಮತ್ತೆ ಕೇಳಬಹುದು, ಬಿದ್ದಿದ್ದನ್ನೇ ಹೆಕ್ತೀರಾ ವಿದ್ಯಾ ಅವ್ರೆ, ಕುಯ್ಯೋದಿಲ್ವಾ ಅಂತ. ಅಡಕೆ ಕುಯ್ಲ ಮಾಡ್ತಾರೆ, ಆದ್ರೆ ನವೆಂಬರ್ ಅಲ್ಲಿ ಇನ್ನ ಸರಿಯಾಗಿ ಅದು ಬೆಳ್ದಿಲ್ಲ. ಹಾಗಾಗಿ ನವೆಂಬರ್ ಅಲ್ಲಿ ಒಮ್ಮೆ ಕುಯ್ಲ ಮಾಡ್ತಾರೆ, ನಂತರ ಜಾನ್ವರಿ ಹಾಗೆ ಒಮ್ಮೆಲೇನೆ ಅಂದ್ರೆ ಎಲ್ಲಾನು ಬೆಳ್ದಿರೋದಿಲ್ಲ ಅಲ್ವಾ, ಹಾಗಾಗಿ ಎರಡು ಕುಯ್ಲ ಮಾಡ್ತಾರೆ. ಅಮ್ಮ ಪಂಚಕಜ್ಜಾಯ ಮಾಡಿದ್ರು, ಕೊಟ್ಟಿದ್ರು ಟೀ ಮಾಡ್ಬಿಟ್ಟು, ನಾನ್ ತಿಂತಾ ಇದ್ದೆ. ಈ ಕೃಷ್ಣಾಷ್ಟಮಿಗೆ ಮಾಡ್ತಾರಲ್ವಾ ಅದೇ ತರ. ನಾನ್ ಬಂದಾಗ ಮಾಡಿದ್ದಿದ್ರೆ ನನ್ ರೆಸಿಪಿನ ಶೂಟ್ ಮಾಡ್ತಾ ಇದ್ದೆ. ಮುಂಚೆನೆ ಮಾಡಿಟ್ಬಿಟ್ಟಿದ್ರು ಬರೋದಕ್ಕಿಂತ ಸ್ವಲ್ಪ ಮೊದ್ಲಿಗೆ. ಇದಕ್ಕೆ ಜಿಗ್ಣಿ ಏನೋ ಹೇಳ್ತಾರೆ, ನಮ್ಮ ಭಾಷೆನಲ್ಲಿ ನಾವು ಉಂಬುಳ ಅಂತ ಹೇಳ್ತೀವಿ. ನಮ್ಮನೆಯವ್ರ ಕಾಲಿಗೆ ಹತ್ತಿತ್ತು, ಅದನ್ನ ತೆಗ್ದ್ಬಿಟ್ಟು ನಮ್ಮನೆಯವ್ರು ವಿಡಿಯೋ ಮಾಡ್ತಾ ಇದ್ರು. ಎಷ್ಟು ರಕ್ತ ಅದು ಕುಡ್ದಿದ್ಯೋ ಮತ್ತೆ ಅಷ್ಟೇ ರಕ್ತ ಮೈಯಿಂದ ವಾಪಸ್ ಹೋಗ್ತದೆ. ಹಾಗಾಗಿ ಹತ್ತಿ ಹಾಕ್ಬಿಟ್ಟಿಟ್ಟಿದ್ರು ಇವ್ರು ಕಾಲಿಗೆ. ನಮ್ ಕಡೆ ಎಲ್ಲ ತುಂಬಾ ಇರ್ತದೆ, ಈ ಮಳೆಗಾಲಕ್ಕೆಲ್ಲ ಜಾಸ್ತಿನೇ. ಮಕ್ಳೆಲ್ಲ ಆಡೋದ್ರಲ್ಲಿ ಬ್ಯುಸಿ ಆಗಿದ್ರು. ಅನುಶ್ರೀ ಡಾನ್ಸ್ ಮಾಡ್ತಾ ಇದ್ದಾಳೆ. ಅವಳಿಗೆ ಅಲ್ಲಿ ಯಾರು ಕೂಡ ಡಾನ್ಸ್ ಎಲ್ಲ ಹೇಳ್ಕೊಡೋರಿಲ್ಲ, ಅಲ್ಲಿ ಡಾನ್ಸ್ ಕ್ಲಾಸ್ ಎಲ್ಲ ಎಲ್ಲೂನು ಇಲ್ಲ. ಮೊಬೈಲ್ ಅಲ್ಲಿ ನೋಡ್ಕೊಂಡೇನೆ ಅವಳು ಡಾನ್ಸ್ ಎಲ್ಲ ಕಲ್ತ್ಕೊಂಡು ಅವಳು ಸ್ಕೂಲಲ್ಲಿ ಫಂಕ್ಷನ್ ಎಲ್ಲ ಆಗ್ತದಲ್ವಾ, ಅವಾಗೆಲ್ಲ ಡಾನ್ಸ್ ಮಾಡ್ತಾಳೆ. ಮೊದ್ಲಿಗೆ ನೋಡ್ಕೊಂಡು ಡಾನ್ಸ್ ಕಲಿತಾಳೆ, ನಂತರ ಹಾಗೇನೆ ಡಾನ್ಸ್ ಮಾಡ್ತಾಳೆ. ಇವಾಗ ಕಲಿತಾ ಇದ್ಲು. ಇವರೆಲ್ಲ ಆಟ ಆಡ್ತಾ ಇದ್ರು ಅಂತ ನಮ್ಮನೆಯವರು ಕೂಡ ಟೀ ಕುಡ್ಕೊಂಡು ಹೋಗ್ಬಿಟ್ಟು ಅವ್ರ ಜೊತೆ ನಿಂತಿದ್ರು. ಅವ್ರ ಆಟ ಆಡೋದೆಲ್ಲ ವಿಡಿಯೋ ಮಾಡ್ತಾ ನಿಂತಿದ್ರು.
ಶಾಲೆಗೆ ಎಷ್ಟು ದಿನ ರಜೆ?
ಶಾಲೆ 17 18, ಹಾ 18, 20, 21ಕ್ಕೆ ಶಾಲೆ. 17 ದಿನ ಅಲ್ವಾ? 22ಕ್ಕೆ ಶಾಲೆ, 21ಕ್ಕೆ ರಜೆ. ಹಾ, 21ಕ್ಕೆ ಶಾಲೆಗೆ ಬರು ಕೇಳರೆ.
ಇನ್ನ ಒಂದ್ ರೂಟಿಂದ ಬಂದ್ರೆ ಇಲ್ಲಿ ಗಾಡಿನ ತರಬಹುದು. ಆದ್ರೆ ಮಳೆಗಾಲದಲ್ಲಿ ಅಷ್ಟೊಂದು ಸರಿಯಾಗಿರೋದಿಲ್ಲ. ಏಪ್ರಿಲ್, ಮೇ, ಈ ಜಾನ್ವರಿಯಿಂದ ಅಣ್ಣ ಕಾರೆಲ್ಲ ಮನೆ ಹತ್ರಕ್ಕೇನೆ ತರ್ತಾರೆ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಇಲ್ಲೇ ಹೊರಗಡೆ ನಿಂತಿದ್ದೆ. ಅಣ್ಣ ಅದಕ್ಕೆ ಬರ್ತಾರೆ ಅಂತ ನಾವೆಲ್ಲರೂ ಕಾಯ್ತಾ ಇದ್ವಿ. ಸುಮಾರು ಹೊತ್ತು ಕಾದ್ವಿ, ಆದ್ರೆ ಬಂದಿದ್ದು ನಂತರ ರಾತ್ರಿನೇ. ಅಷ್ಟರಲ್ಲಿ ಅಣ್ಣ ಕಾಲ್ ಮಾಡಿದ್ರು, ನಾನು ನಾನ್ ವೆಜ್ ಎಲ್ಲ ತಗೊಂಡಿದ್ದೀನಿ ಅಂತ. ಸರಿ, ಮಸಾಲೆ ಆದ್ರೂನು ರುಬ್ಬೋದಕ್ ಹಾಕಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ತಾ ಇದ್ದೆ. ಅಕ್ಕ ಮಸಾಲೆ ರುಬ್ಬೋದಕ್ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ರು. ಅಷ್ಟರಲ್ಲಿ ಕರೆಂಟೇ ಹೋಯ್ತು, ಸಿಂಗಲ್ ಫ್ಯೂಸ್ ಆಗಿತ್ತು. ಕರೆಂಟ್ ಸರಿಯಾಗಿ ಬರ್ತದೇನೋ ಅಂತ ತುಂಬಾ ಹೊತ್ತು ವೇಟ್ ಮಾಡಿದ್ವಿ. ನಂತರ ಕರೆಂಟೇ ಬಂದಿಲ್ಲ. ಅಣ್ಣ ಬಂದ್ಬಿಟ್ಟು ನಂತರ ಕರೆಂಟ್ ಅನ್ನ ಸರಿ ಮಾಡಿದ್ದು. ಇಲ್ಲಿ ಒಂದು ಹೊರಗಡೆ ಅಡ್ಗೆ ಮಾಡೋದಕ್ಕೆ ರೆಡಿ ಮಾಡಿದ್ದಾರಲ್ವಾ ಪುಟ್ಟ ಕಿಚನ್, ಇವಾಗ ಇಲ್ಲಿ ಕಲ್ಲೆಲ್ಲ ಹಾಕ್ಬಿಟ್ಟು ತುಂಬಾ ಚಂದ ಮಾಡಿದ್ದಾರೆ. ನಮ್ಮನೆ ಬೆಕ್ಕು ಒಲೆ ಮೇಲೆ ಕುತ್ಕೊಂಡಿದೆ ಬೆಚ್ಚಗೆ, ಅಂದ್ರೆ ಕಟ್ಗೆ ಒಲೆ ಬೆಂಕಿ ಎಲ್ಲ ಹಾಕ್ತಾರಲ್ವಾ, ಹಾಗಾಗಿ. ಅಣ್ಣ ಕಾಲ್ ಮಾಡೋದಕ್ಕಿಂತ ಸ್ವಲ್ಪ ಮೊದ್ಲಿಗೆ ಕರೆಂಟು ಸರಿಯಾಗೇನೆ ಇತ್ತು. ನಂತರ ಸಿಂಗಲ್ ಆಯ್ತು, ಅದೇನಕ್ಕೆ ಅಂತ ಗೊತ್ತಾಗಿಲ್ಲ. ನಂತರ ಅಣ್ಣ ಬರೋವರೆಗೂ ಕೂಡ ವೇಟ್ ಮಾಡಿದ್ವಿ. ಹಂಗೂನು ನಾನು ಮಿಕ್ಸಿನ ಆನ್ ಮಾಡ್ಬಿಟ್ಟು ನೋಡ್ದೆ, ಆನ್ ಆಗ್ತದ್ಯಾ ನೋಡೋಣ ಅಂತ. ಸರಿಯಾಗಿ ಅಂದ್ರೆ ತಿರುಗ್ತಾ ಇರ್ಲಿಲ್ಲ ಮಿಕ್ಸಿ, ಹಾಗೇನೆ ಸುಮ್ನೆ ನಾನು ಆಫ್ ಮಾಡ್ಬಿಟ್ಟು ಇಟ್ಟೆ. ಕರೆಂಟ್ ಇರ್ಲಿಲ್ಲ ಅಂತ ಎಲ್ಲರೂ ಹೊರಗಡೆ ಕೂತ್ಕೊಂಡು ಏನೋ ಡಿಸ್ಕಷನ್ ಮಾಡ್ತಾ ಇದ್ವಿ. ನಾವೇನಾದ್ರೂ ಪರ್ಸನಲ್ ಮಾತುಕತೆ ಎಲ್ಲ ಆಡ್ಕೊಳ್ತೀವಿ ಅಲ್ವಾ, ಹಾಗಾಗಿ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇರುವಂತದ್ದು.
ಕರೆಂಟ್ ಇಲ್ಲ.
ಏನು ಅಡುಗೆ ಮಾಡ್ಬೇಕಂತಿದ್ರಿ?
ನಾವು ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ ಇವತ್ತು. ಅವರೆಲ್ಲ ತಿಂತಾರೆ. ನಮ್ಗೆ ಗುರುವಾರ.
ತುಂಬಾ ಹೊತ್ತು ದಾರಿ ಕಾದ್ವಿ. ಅಂತೂ ಅಣ್ಣ, ಅತ್ತಿಗೆ, ತನ್ವಿ ಮೂರು ಜನನು ಬಂದ್ರು. 7:30 ಆಗಿತ್ತು ಬರುವಷ್ಟರಲ್ಲಿ. ಇನ್ನ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮತ್ತೆ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.